ಆತ್ಮೀಯರೇ ಎಲ್ರಿಗೂ ನಮಸ್ತೆ. Shoe Sack's ಮತ್ತು ಸ್ಯಾಂಡಲ್ ಖರೀದಿಗೆ ಸಂಬಂಧಪಟ್ಟಂತೆ ಖರೀದಿ ವಹಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಒಂದು ಖಾಲಿ ಫಾರ್ಮೆಟ್ನ ಸಿದ್ಧಪಡಿಸಿದ್ದೀನಿ. ಇದರಲ್ಲಿ SDMC ನಡಾವಳಿ ವಿವರವನ್ನು ದಾಖಲಿಸ್ತೀವಿ. ಆನಂತರ ಖರೀದಿ ಸಮಿತಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಖರೀದಿ ಸಮಿತಿಗೆ SDMC ಅಧ್ಯಕ್ಷರು, ಶಾಲಾ ಮುಖ್ಯ ಶಿಕ್ಷಕರು, ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ನಾಮನಿರ್ದೇಶಿ SDMCಲಿ 3 ಜನ ನಾಮನಿರ್ದೇಶಿತ ಸದಸ್ಯರು ಏನು ಬರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು 3 ಜನದಲ್ಲಿ ಒಬ್ಬರು ನಾಮನಿರ್ದೇಶಿತ ಜೆಂಟ್ಸ್ ತಗೋಬೋದು, ಇನ್ನಿಬ್ಬರು ಮಹಿಳಾ ಸದಸ್ಯರನ್ನ ಕಡ್ಡಾಯವಾಗಿ ತೆಗೆದುಕೋಬೇಕು. ಆನಂತರ ದರಪಟ್ಟಿ ಆಹ್ವಾನ ವಿವರ ಇದೆ. ಆನಂತರ ಖರೀದಿ ಸಮಿತಿ, ಅದಕ್ಕೆ ಸಂಬಂಧಪಟ್ಟಂತೆ ಖರೀದಿ ಸಮಿತಿ ಸಹಿ ಬರುತ್ತೆ. ಇನ್ನು ದರಪಟ್ಟಿಗಳ ವಿವರವನ್ನು ಇಲ್ಲಿ ನಮೂದಿಸ್ತಕ್ಕಂಥದ್ದು, ಯಾವ್ಯಾವ ಅಂಗಡಿಯಿಂದ ಯಾವ್ಯಾವ ಏಜೆನ್ಸಿಯಿಂದ ತೆಗೆದುಕೊಂಡು ಅಂತ. ನಂತರ ಖರೀದಿ ಸಮಿತಿಯವರ ಸಹಿ ಮತ್ತೆ ಅದಕ್ಕೆ. ಇನ್ನು ತುಲನಾತ್ಮಕ ದರಪಟ್ಟಿ ವಿವರ ಇರ್ತಕ್ಕಂಥದ್ದು. ಅಂದರೆ ದರಪಟ್ಟಿ 3 ಅಂಗಡಿಯಿಂದ ತೆಗೆದುಕೊಂಡಿರ್ತೀವಿ, ಯಾವ ಅಂಗಡೀಲಿ ಜಾಸ್ತಿ ಇದೆ, ಯಾವ ಅಂಗಡೀಲಿ ಕಡಿಮೆ ಇದೆ ಅನ್ನೋದನ್ನ ವ್ಯತ್ಯಾಸವನ್ನು ಮಾಡ್ಕೊಂಡು ಯಾವ ಅಂಗಡೀಲಿ ಕಡಿಮೆ ಇರುತ್ತೆ ಆ ಅಂಗಡಿಗೆ ಕಾರ್ಯಾದೇಶವನ್ನು ಮಾಡ್ತಕ್ಕಂಥದ್ದು. ಅಂದರೆ ನಮ್ಮ ಶಾಲೆಗೆ ಇಷ್ಟು ಶೂ ಸಾಕ್ಸು ಬೇಕು, 1ರಿಂದ 5ನೇ ತರಗತಿ, 1ರಿಂದ 5ನೇ ತರಗತಿಗೆ 265 ರೂಪಾಯಿ ಇದೆ, 6ರಿಂದ 8ನೇ ತರಗತಿಗೆ 295 ರೂಪಾಯಿ ಇದೆ. ಹಾಗೆ 8ರಿಂದ 10ನೇ ತರಗತಿವರೆಗೂ, 9ರಿಂದ 9 10ನೇ ತರಗತಿಗೆ 325 ರೂಪಾಯಿ. ಹೋದ ವರ್ಷ ಹೆಂಗಿತ್ತು ಹಾಗೇ ಇದೆ, ಯಾವುದೇ ಬದಲಾವಣೆ ಇಲ್ಲ. ಆನಂತರ ಒಪ್ಪಂದ ಪತ್ರವನ್ನು ಮಾಡ್ಕೊತೀವಿ ಅಂಗಡಿಯವ್ರ ಜೊತೆ. ಹಿಂಗಿಂಗೆ ಇಷ್ಟು ಕಾರ್ಯಾದೇಶನ ಮಾಡಿದ್ಮೇಲೆ ಇಷ್ಟು ನಮಗೆ ಶೂ ಸಾಕ್ಸ್ನ ಇಷ್ಟು ಹಣದಲ್ಲಿ ಕೊಡಬೇಕು ನೀವು ಅಂತ ಮಕ್ಕಳ ಸಂಖ್ಯೆಯನ್ನು ಕೊಟ್ಟು ಒಪ್ಪಂದ ಪತ್ರವನ್ನು ಮಾಡ್ಕೊತಕ್ಕಂಥದ್ದು. ಆನಂತರ ಅಂಗಡಿಯಿಂದ ನಾವು ಚೆಕ್ಕನ್ನು ಅಂಗಡಿಗೆ ಕೊಡ್ತೀವಿ. ಆನಂತರ ಅವರಿಂದ ವೋಚರ್ನ ಪಡೆದ್ಕೊತೀವಿ. ಆ ವೋಚರ್ನ ಅಂಟಿಸೋಕ್ಕೂ ಸಹ ಖಾಲಿ ಫಾರ್ಮೆಟು ಇದು ಇರ್ತಕ್ಕಂಥದ್ದು. ಆನಂತರ ಅವರ ಒಂದು ಅಂಗಡಿ ಅಥವಾ ಏಜೆನ್ಸಿ ಒಂದು ಬ್ಯಾಂಕ್ ಖಾತೆ ವಿವರವನ್ನು ಇಲ್ಲಿ ನಮೂದಿಸ್ತಕ್ಕಂಥದ್ದು. ಅವರ ಯಾವ ಒಂದು ಬ್ಯಾಂಕ್ ಖಾತೆ ಇದೆ, ಆ ಕೋಡು, ಅದರ ವಿವರ ಏನಿದೆ. ಇನ್ನು ಗುಣಮಟ್ಟ ಪರಿಶೀಲನೆ, ಅವ್ರ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಸಿಗುತ್ತೆ ಗುಣಮಟ್ಟದ್ದು, ಅದನ್ನು ಕಲೆಕ್ಟ್ ಮಾಡ್ಕೋಬೇಕು. ಒಂದು ಶೂ ಸಾಕ್ಸಿಗೆ ಒಂದು ಕಂಪ್ನಿಗೆ ಗುಣಮಟ್ಟದ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅದನ್ನು ಸಹ ಕಲೆಕ್ಟ್ ಮಾಡ್ಕೋಬೇಕು. ಆದೇಶದಲ್ಲಿ ಕೊಟ್ಟಿದ್ದಾರೆ ಇಂಥ ಶೂ ಸಾಕ್ಸ್ನೇ ಖರೀದಿ ಮಾಡಬೇಕು ಅಂತ. ಇದರಲ್ಲಿ ಸುತ್ತೋಲೆನೂ ಸಹ ಹಾಕಿದ್ದೀನಿ. ಖರೀದಿ ಮುಕ್ತಾಯ ಆದ ನಂತರ ಈ ಒಂದು ಫಾರ್ಮೆಟ್ನ ಫಿಲ್ ಮಾಡ್ತಕ್ಕಂಥದ್ದು. ಇನ್ನು ಗೋಶ್ವರೆಯನ್ನು ಹಾಕ್ತಕ್ಕಂಥದ್ದು. ಆನಂತರ ಉಪಯೋಗಿತ ಪ್ರಮಾಣ ಪತ್ರ ಸಹ ಇಲ್ಲಿ ಕೊಟ್ಟಿದ್ದೀನಿ. 2025-26ನೇ ಸಾಲಿನಲ್ಲಿ ಉಪಯೋಗಿತ ಪ್ರಮಾಣ ಪತ್ರನ ಇಲಾಖೆಗೆ ನಾವು ಕೊಡಬೇಕಾಗತ್ತೆ. ಇದು ಎಷ್ಟು ಬಂತು ಹಣ, ಎಷ್ಟು ಖರ್ಚಾಯಿತು, ಎಷ್ಟು ಉಳಿಕೆ ಆಯಿತು, ಈ ರೀತಿ. ಇನ್ನು ಈ ವರ್ಷ ಸುತ್ತೋಲೆ ಬಂದಿರತಕ್ಕಂಥ 25/6/2025ರಲ್ಲಿ ಮೊನ್ನೆ ಆಯುಕ್ತರ ಕಚೇರಿಯಿಂದ ಬಂದಿರತಕ್ಕಂಥ ಸುತ್ತೋಲೆಯೂ ಸಹ 4 ಪೇಜ್ ಇದೆ, ಇದನ್ನು ಸಹ ಹಾಕ್ತೀನಿ. ಸುತ್ತೋಲೆಯಲ್ಲಿ ಸಾಕಷ್ಟು ಸವಿಸ್ತಾರವಾಗಿ ಎಲ್ಲ ಮಾಹಿತಿನೂ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಶೂ ಸಾಕ್ಸ್ನ ಖರೀದಿ ಮಾಡಬೇಕು, ಅಥವಾ ಅದು ಕಲರ್ ಹೀಗಿರಬೇಕು, ಕಪ್ಪು ಬಣ್ಣದ್ದಾಗಿರಬೇಕು, ಆನಂತರ ಅದರ SDM ಖರೀದಿ ಸಮಿತಿಗೆ ಯಾರೆಲ್ಲ ಇರಬೇಕು ಆಗಲೇ ಹೇಳಿದ್ನಲ್ಲ ಆ ರೀತಿಯಾಗಿ. ಇನ್ನು ಪ್ರತಿಯೊಂದು ಶೂ ಸಾಕ್ಸ್ನ ಹಣ ಎಷ್ಟೆಷ್ಟಿರಬೇಕು, ಅದರ ಒಂದು ಗುಣಮಟ್ಟ, ಕ್ವಾಲಿಟಿ ಬಗ್ಗೆ ಎಲ್ಲದೂ ಸಹ ಸವಿಸ್ತಾರವಾಗಿ ಇಲಾಖೆ ಸುತ್ತೋಲೆಯಲ್ಲಿ ಕೊಟ್ಟಿದ್ದಾರೆ. ಈ ಆದೇಶನೂ ಸಹ ಈ ಒಂದು PDF ನಮಗೆ ಸಿಗ್ತಕ್ಕಂಥದ್ದು. ಸೊ ಇದಿಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.